Hello everyone, I'm Fabulous Fida. I'm Majestic Musina.
ಈಗಾಗಲೇ ಮಂಜೇಶ್ವರ ತಾಲೂಕಿನಲ್ಲಿ ಜನಮನ್ನಣೆಯನ್ನು ಪಡೆದಿರುವ ಮಂಜೇಶ್ವರ ಉದಯ ಹೈಯರ್ ಸೆಕೆಂಡರಿ ವಿದ್ಯಾಲಯ ಮತ್ತೊಮ್ಮೆ ಜಿಲ್ಲೆಯಲ್ಲಿ ಸುದ್ದಿಯಾಗುತ್ತಿದೆ. ಈಗಿನ ತಂತ್ರಜ್ಞಾನ ಪ್ರಭಾವಿತ ಸಮಯದಲ್ಲಿ ಬಾಲಕ ಬಾಲಕಿಯರು ಮೊಬೈಲ್ನಲ್ಲೇ ನಿರತರಾಗಿರುವಾಗ ಮಂಜೇಶ್ವರ ಉದಯ ಹೈಯರ್ ಸೆಕೆಂಡರಿ ಶಾಲಾ ವಿದ್ಯಾರ್ಥಿಗಳು ಇದಕ್ಕೆ ಭಿನ್ನವಾಗಿ ತಮ್ಮದೇ ಆದ ವಿನೂತನ ಪ್ರಯತ್ನದೊಂದಿಗೆ ಜಿಲ್ಲೆಯಲ್ಲೇ ಗಮನ ಸೆಳೆದಿದ್ದಾರೆ. ಇವರು ಹಳೆಯ ಕಾಲದ ಶ್ರವಣ ಮಾಧ್ಯಮವಾದ ರೇಡಿಯೋ ನಿಲಯವನ್ನು ಹೊಸದಾಗಿ ರೂಪಿಸಿಕೊಂಡು ಈ ರೇಡಿಯೋ ನಿಲಯದ ಮೂಲಕ ವಿದ್ಯಾರ್ಥಿಗಳು ತಮ್ಮ ಕಲ್ಪನೆ ಮತ್ತು ಪ್ರತಿಭೆಯನ್ನು ತೋರ್ಪಡಿಸುವಲ್ಲಿ ಯಶಸ್ವಿಯಾಗುತ್ತಿದ್ದಾರೆ. ನಿಲಯದಲ್ಲಿ ಹಾಡುಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶೈಕ್ಷಣಿಕ ಚರ್ಚೆಗಳು ಹಾಗೂ ಸಂದರ್ಶನಗಳನ್ನು ಪ್ರಸಾರ ಮಾಡಲು ಮುಂದಾಗಿದ್ದಾರೆ. ಕಾಸರಗೋಡು ಜಿಲ್ಲೆಯಲ್ಲೇ ಇದು ವಿದ್ಯಾರ್ಥಿಗಳ ಮೊದಲ ಪ್ರಯತ್ನವಾಗಿದ್ದು, ಎಲ್ಲೆಡೆಗಳಿಂದ ಈ ಶಾಲೆಗೆ ಭಾರೀ ಪ್ರಶಂಸೆ ಹರಿದು ಬರುತ್ತಿದೆ. ಈ ರೇಡಿಯೋ ಎಫ್ಎಂ ಪ್ರಸಾರವನ್ನು ಪೂರ್ಣವಾಗಿ ವಿದ್ಯಾರ್ಥಿಗಳೇ ನಿರ್ವಹಿಸುತ್ತಿದ್ದು, ವಿದ್ಯಾರ್ಥಿಗಳಾದ ನೆಫೀಸತ್ ಫಿದಾ ಹಾಗೂ ಮೈಸಿನಾ ನಿರೂಪಕರು, ತಂತ್ರಜ್ಞರು ಮತ್ತು ವಿಷಯ ನಿರ್ವಹಣೆಗಾರರಾಗಿ ಕೆಲಸ ಮಾಡುತ್ತಿದ್ದಾರೆ. ಇದರ ಮುಖ್ಯ ಉದ್ದೇಶವೆಂದರೆ ಸ್ಥಳೀಯ ಸಂಸ್ಕೃತಿ, ಭಾಷೆ ಮತ್ತು ಪರಂಪರೆಯನ್ನು ಉತ್ತೇಜಿಸಲು ಮತ್ತು ಸಾರ್ವಜನಿಕರಿಗೆ ಜ್ಞಾನವರ್ಧಕ ಮಾಹಿತಿಯನ್ನು ತಲುಪಿಸಲು ಸಹಾಯ ಮಾಡುವುದಾಗಿ ಇಲ್ಲಿಯ ಅಧ್ಯಾಪಕರುಗಳು ಹಾಗೂ ಪೋಷಕರು ಹೇಳುತ್ತಿದ್ದಾರೆ. ಶಾಲಾ ಪ್ರಾಂಶುಪಾಲರಾದ ಜೆರಾಲ್ಡ್ ಐವನ್ ಕ್ರಾಸ್ತಾ ಹಾಗೂ ಕ್ಯಾಂಪಸ್ ನಿರ್ದೇಶಕ ವಂದನೀಯ ಗುರು ಸಂತೋಷ್ ಡಿಸೋಜಾರವರ ಹಾಗೂ ಇಲ್ಲಿಯ ಶಿಕ್ಷಕರ ಮುತುವರ್ಜಿಯಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಮಾತ್ರವಲ್ಲ, ಇತರ ಚಟುವಟಿಕೆಗಳಲ್ಲಿ ಜಿಲ್ಲೆಯಲ್ಲೇ ಅಗ್ರಸ್ಥಾನಕ್ಕೆ ತಲುಪುತ್ತಿದ್ದಾರೆ. ಈ ರೇಡಿಯೋ ಯೋಜನೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ, ಸಂವಹನ ಕೌಶಲ್ಯ ಹಾಗೂ ತಂಡದಲ್ಲಿ ಕೆಲಸ ಮಾಡುವ ಗುಣಗಳನ್ನು ವೃದ್ಧಿಸುವುದು. ಆಧುನಿಕ ತಂತ್ರಜ್ಞಾನಕ್ಕೆ ಪರ್ಯಾಯವಾಗಿ ಹಳೆಯ ಕಾಲದ ರೇಡಿಯೋ ಮಾದರಿಯ ಬಳಕೆ ಮೂಲಕ ಸಮುದಾಯವನ್ನು ಸಂಪರ್ಕಿಸುವ ಉದ್ದೇಶವಿರುವುದಾಗಿ ಇಲ್ಲಿಯ ಶಿಕ್ಷಕರು ಮಾಹಿತಿ ನೀಡಿದ್ದಾರೆ. ಮಂಜೇಶ್ವರ ಎಸ್ಎಟಿ ಹೈಯರ್ ಸೆಕೆಂಡರಿ ಶಾಲಾ ಅಧ್ಯಾಪಕ ಹಾಗೂ ಬರಹಗಾರ ಶ್ರೀ ಗಣೇಶ್ ಪ್ರಸಾದ್ ನಾಯ್ಕ್ ಗುರುವಾರದಂದು ವಿದ್ಯಾರ್ಥಿಗಳಿಂದ ಸಜ್ಜಾದ ರೇಡಿಯೋ ನಿಲಯಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ ಹಾಗೂ ತಂಡದಲ್ಲಿ ಕೆಲಸ ಮಾಡುವ ಗುಣ ಮೆಚ್ಚುವಂಥದ್ದು. ಇಂತಹ ಕಾರ್ಯಗಳಿಗೆ ಪ್ರೋತ್ಸಾಹವನ್ನು ನೀಡುವ ಇಲ್ಲಿಯ ಅಧ್ಯಾಪಕರುಗಳಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದೆಂದು ಹೇಳಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
So you are, I should say, all of you are blessed because uh, you are going to get, you are going, you are going to start a live F M channel. So a lot of exposure, a lot of experience, all of you are going to get. So All the very, I will uh, wish all the very best, all the success in your future endeavors. And thanks a lot for calling me because I'm also a content creator. So I was, you know, felt very happy to be a part of this because it's infectious. Content creation is always infectious. It spreads from one person to another. So your venture may influence me, and uh, you know it might uh, you know inspire give inspiration to me as well. So thanks a lot for invitation.
ಈ ಬಗ್ಗೆ ಶಾಲಾ ಅಧ್ಯಾಪಕ ಸನಲ್ ಕುಮಾರ್ ಅವರು ಮಾತನಾಡಿ, ಒಂದು ಕಾಲದಲ್ಲಿ ರೇಡಿಯೋ ಎಲ್ಲರ ಅವಿಭಾಜ್ಯ ಅಂಗವಾಗಿತ್ತು. ಆದರೆ ಈಗ ಸ್ವಲ್ಪ ದೂರ ಸರಿದಿದ್ದರೂ ರೇಡಿಯೋ ತನ್ನ ಪ್ರಭಾವವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿಲ್ಲ. ಈಗಲೂ ಜನ ಇದನ್ನು ಸಂಗೀತ ಕೇಳಲು, ಸುದ್ದಿಗಳನ್ನು ಕೇಳಲು ಅಥವಾ ಹೊಸ ವಿಷಯಗಳನ್ನು ತಿಳಿಯಲು ಉಪಯೋಗಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಉದಯ ಹೈಯರ್ ಸೆಕೆಂಡರಿ ಶಾಲಾ ವಿದ್ಯಾರ್ಥಿಗಳು ರೇಡಿಯೋ ನಿಲಯವನ್ನೇ ಸ್ಥಾಪಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಎಂದು ಹೇಳಿದರು.
ഒരു കാലത്ത് റേഡിയോ നമ്മുടെ ജീവിതത്തിൻ്റെ പ്രധാനപ്പെട്ട ഒരു ഭാഗമായിരുന്നു. ഇന്ന് പഴയതുപോലെ റേഡിയോ പ്രചാരത്തിലില്ലെങ്കിലും വളരെയധികം പ്രാധാന്യം ആ, ആ ഒരു വിനോദ ഉപാധിക്ക് ഉണ്ട്. മഞ്ചേശ്വരം ഉദയ ഹയർ സെക്കൻഡറി സ്കൂളിലെ വിദ്യാർത്ഥികൾ ഒരു പുതിയ എഫ് എം റേഡിയോ പ്രോഗ്രാമിലൂടെ അവരുടെ പരിപാടികൾ ആവിഷ്കരിക്കുകയാണ്. വിവിധ ക്ലബ്ബുകൾ, സ്കൂളിൽ പ്രവർത്തിക്കുന്ന സോഷ്യൽ സയൻസ്, സയൻസ്, അതുപോലെ ലാംഗ്വേജ് തുടങ്ങി വിവിധ ക്ലബ്ബുകളുണ്ട്. ആ ക്ലബ്ബുകളുടെ വ്യത്യസ്തങ്ങളായിട്ടുള്ള പരിപാടികൾ വിദ്യാർത്ഥികൾ റേഡിയോ പ്രോഗ്രാമിലൂടെ അവതരിപ്പിക്കുന്ന പുതുമയാർന്ന ഒരു പരിപാടിയാണ് ഉദയ ഹയർ സെക്കൻഡറി സ്കൂളിൽ ആരംഭിച്ചിരിക്കുന്നത്. അതിൻ്റെ ഔപചാരികമായ ഉദ്ഘാടനം ഇന്ന് ഇവിടെ നിർവഹിച്ച് ഇരിക്കുകയാണ്. സ്കൂളിൽ നടക്കുന്ന എല്ലാവിധ ആ, പ്രോഗ്രാമുകളും കുട്ടികളുടെ കലാപരിപാടികളും ഒക്കെ ഈ പ്രോഗ്രാമിലൂടെ ലൈവായിട്ട് ചെയ്യാൻ വേണ്ടി സാധിക്കുന്നുണ്ട്. അതിനാവശ്യമായിട്ടുള്ള സംവിധാനം സ്കൂളിൽ ഒരുക്കിയിട്ടുണ്ട് എന്നുള്ളതാണ് ഇതിൻ്റെ പ്രത്യേകത.
We are on a mission to untangle some English words that seem to have a mind of their own. Fida, are you ready to dive into the pronunciation jungle?
Ready as ever, Musina. Starting off with a fan favorite, Wednesday. Now everyone, don't let that sneaky D fool you. It's pronounced Wednesday, not Wednesday. Just ignore that D like you ignored textbook before.